ನಮಸ್ಕಾರ ಸ್ನೇಹಿತರೆ, T2 LIVE ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ಬಾರಿಯ Big boss Kannada season ಹತ್ತು ಮುಗಿದು ಎರಡು ವಾರಗಳು ಕಳೆಯುತ್ತಾ ಬಂದರೂ ವೀಕ್ಷಕರು ಮಾತ್ರ ಅದರ ಗುಂಗಿನಿಂದ ಇನ್ನೂ ಹೊರಬಂದಿಲ್ಲ. ಒಂದಲ್ಲೊಂದು ಕಾರಣಕ್ಕೆ ಪ್ರೇಕ್ಷಕರ ಗಮನ ಸೆಳೆದಿದ್ದ ಬಿಗ್ ಬಾಸ್ ಸೀಸನ್ ಹತ್ತರ ಪ್ರಮುಖ ಸ್ಪರ್ಧಿ ಸಂಗೀತ ಶೃಂಗೇರಿ ಅದ್ಭುತವಾಗಿ ಆಡುವ ಮೂಲಕ ಜನರ ಗಮನ ಸೆಳೆದಿದ್ದರು. ಸ್ಪರ್ಧಿಗಳ ಜೊತೆ ಜಗಳದಿಂದಾಗಿ ಹೆಚ್ಚು ಸದ್ದು ಮಾಡಿದ್ದ ಸಂಗೀತ, ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಅವರೊಟ್ಟಿಗಿನ ಭಿನ್ನಾಭಿಪ್ರಾಯ ಇದೆಲ್ಲಕ್ಕಿಂತ ಜೋರಾಗಿ ಸದ್ದು ಮಾಡಿತ್ತು. ಈ ವಿಚಾರ ಸಂಗೀತ ಹಾಗೂ ಕಾರ್ತಿಕ್ ಹಾಗೂ ಸಂಗೀತ ಹಾಗೂ ವಿನಯ್ ಫ್ಯಾನ್ಸ್ ನಡುವಿನ ವಾರ್ಗೆ ಕಾರಣವಾಗಿತ್ತು. ಇದು ಎಷ್ಟರ ಮಟ್ಟಿಗೆ ತಲುಪಿತ್ತು ಎಂದರೆ ವೈಯಕ್ತಿಕ ಟೀಕೆಗಳನ್ನು ಸಹ ಮಾಡಲಾಗಿತ್ತು. ಇನ್ನು ಈ ಕುರಿತು ಮಾತನಾಡಿರುವ ಸಂಗೀತ ಶೃಂಗೇರಿ, ಜಗಳ ಬೇಡ, ಎಲ್ಲವನ್ನು ಮರೆತು ಸಾಮರಸ್ಯದಿಂದ ಇರಿ ಎಂದು ಹೇಳಿದ್ದಾರೆ. ನಾವು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದರೆ ಫ್ಯಾನ್ ವಾರ್ ನಡೆಯುತ್ತಿದ್ದ ಬಗ್ಗೆ ನನಗೆ ಏನೂ ತಿಳಿದಿಲ್ಲ. ಹೊರಗಡೆ ಬಂದ ಬಳಿಕ ಈ ವಿಚಾರಗಳು ತಿಳಿದಾಗ ನನಗೆ ತುಂಬ ಬೇಸರವಾಯಿತು. ಕೆಲವು ವಿಚಾರಗಳಲ್ಲಿ ನನ್ನ ಕುಟುಂಬದವರನ್ನು ಗುರಿಯಾಗಿಸಿ ಮಾತನಾಡಿರುವುದು ಬೇಸರ ತರಿಸಿದೆ. ನಾನು ಫ್ಯಾನ್ಸ್ಗೆ ಹೇಳುವುದೇನೆಂದರೆ, ನಾವು ಮನೆಯೊಳಗೆ ಇರಬೇಕಾದರೆ ಆಟದ ಸಲುವಾಗಿ, ಟ್ರೋಫಿ ಗೆಲ್ಲುವ ಸಲುವಾಗಿ ಮಾತನಾಡಿದ್ದೇವೆ ಹೊರತು ಯಾರೂ ಕೂಡ ವೈಯಕ್ತಿಕವಾಗಿ ಮಾತನಾಡಿಲ್ಲ. ನಾವು ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಆಟ ಮುಗಿಯುತ್ತದೆ. ಅದಾದ ಬಳಿಕ ಮನೆಯೊಳಗೆ ನಡೆದ ವಿಚಾರಗಳನ್ನು ನಾವು ಯಾರೂ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ನಾವೆಲ್ಲರೂ ಮನೆಯಿಂದ ಹೊರಬಂದ ಬಳಿಕ ಮನಸ್ತಾಪವನ್ನು ಬಿಟ್ಟು ಒಂದಾಗಿದ್ದು, ನೀವೆಲ್ಲರೂ ಕೂಡ ಫ್ಯಾನ್ ವಾರ್ ಬಿಟ್ಟು ಒಂದಾದರೆ ಕರ್ನಾಟಕದಲ್ಲಿ ಹೊಸ ಇತಿಹಾಸವನ್ನು ನಿರ್ಮಿಸಬಹುದಾಗಿದೆ. ಜಗಳ ಬೇಡ, ಎಲ್ಲವನ್ನು ಮರೆತು ಸಾಮರಸ್ಯದಿಂದ ಇರಿ ಎಂದು ಬಿಗ್ ಬಾಸ್ ಸ್ಪರ್ಧಿ ಸಂಗೀತ ಶೃಂಗೇರಿ ಕರೆ ನೀಡಿದ್ದಾರೆ. ಇನ್ನು ಸಂಗೀತ ಶೃಂಗೇರಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರೂ ಸಂಗೀತ ವಿಚಾರ ಸಖತ್ ಸದ್ದು ಮಾಡುತ್ತಿದೆ. ಅದರಲ್ಲೂ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದೇ ತಡ ಹೊಸ ಸಿನಿಮಾ ಟ್ರೇಲರ್ ರಿಲೀಸ್ ಮಾಡಿದ್ದಾರೆ ಸಂಗೀತ ಶೃಂಗೇರಿ. ಇದೇ ವೇಳೆ ತಮ್ಮ ಕ್ರಶ್ ಬಗ್ಗೆಯೂ ಸಂಗೀತ ಮುಕ್ತವಾಗಿ ಮಾತನಾಡಿದ್ದಾರೆ. ಹೌದು, ಸಂಗೀತ ಶೃಂಗೇರಿ ಧಾರಾವಾಹಿಗಳ ಮೂಲಕ ಸದ್ದು ಮಾಡುತ್ತಾ ಕೊನೆಗೆ ಕನ್ನಡ ಬೆಳ್ಳಿತೆರೆ ಮೇಲೆ ಕೂಡ ಮಿಂಚಿದ್ದರು. ಅದರಲ್ಲೂ ಕೆಲವು ವರ್ಷದ ಹಿಂದೆ ರಿಲೀಸ್ ಆಗಿದ್ದ ಸಂಗೀತ ಶೃಂಗೇರಿಯವರ ಸಿನಿಮಾ ತ್ರಿಬಲ್ ಸೆವೆನ್ ಚಾರ್ಲಿ ಸಖತ್ ಸೌಂಡ್ ಮಾಡಿತ್ತು ಹಾಗೂ ಬಾಕ್ಸ್ ಆಫೀಸ್ನಲ್ಲಿ ಕೂಡ ನೂರಾರು ಕೋಟಿ ಕಮಾಯಿ ಮಾಡಿತ್ತು. ಇದೀಗ ಮತ್ತೊಂದು ಸಿನಿಮಾ ಮೂಲಕ ಸದ್ದು ಮಾಡಲು ಸಂಗೀತ ಬಂದಿದ್ದಾರೆ. ಸಂಗೀತ ಶೃಂಗೇರಿ ಹಾಗೂ Doodhpet Diganth combination cinema trailer release ಆಗಿದೆ. ಇದೇ ವೇಳೆ ನಟಿ ಸಂಗೀತ ದಿಗಂತ್ ಅವರು ನನ್ನ ಕ್ರಶ್ ಎಂದಿದ್ದಾರೆ.
ಹೌದು, ಈ ಕಾರ್ಯಕ್ರಮದಲ್ಲಿ ನಟಿ ಸಂಗೀತಾ ಶೃಂಗೇರಿ ಮಾತನಾಡುತ್ತಾ, ನಟ ದಿಗಂತ್ ನನ್ನ ಚೈಲ್ಡ್ಹುಡ್ ಕ್ರಶ್. ಅದನ್ನ ಅವರಿಗೂ ಹೇಳಿದ್ದೇನೆ. ಎಲ್ಲ ಊಹೆ ಮಾಡಿಕೊಂಡು ಸಿನಿಮಾ ಮಾಡಿದ್ದಾರೆ ಎಂದರು ಸಂಗೀತಾ. ಈ ಮೂಲಕ ಸಿನಿಮಾದಲ್ಲಿ ನಟಿಸಿರುವುದು ಸಖತ್ ಖುಷಿ ಕೊಟ್ಟಿದೆ. ಹಾಗೆ ದಿಗಂತ್ ಅವರ ಜೊತೆ ನಟನೆ ಮಾಡಿದ್ದು ಕೂಡ ಖುಷಿಯಾಗಿದೆ ಎಂದು ನಟಿ ಸಂಗೀತಾ ಹೇಳಿದರು. ಈ ಮೂಲಕ ಇದೇ ಮೊದಲ ಬಾರಿ ನಟಿ ಸಂಗೀತಾ ಶೃಂಗೇರಿ ತಮ್ಮ ಕ್ರಶ್ ಯಾರು ಅನ್ನೋದನ್ನ ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.